ನಮಸ್ಕಾರ ಸರ್, ಎಲ್ಲಿಂದ ಮಾತಾಡ್ತಾ ಇರೋದು ಹೇಳಿ, ಕರೆಕ್ಟಾಗಿ ಒಂದು ಅಡ್ರೆಸ್ ಹೇಳಿ ನಿಮ್ಮದು.
ನಮಸ್ತೆ ಸರ್. ನಾನು ಹಾಸನದಲ್ಲಿ ಭಾರತಿ ವೆಟ್ ಫಾರ್ಮಾ ಅಂತ ನಮ್ಮದು ಶಾಪು.
ಹಾಂ ಹಾಂ ಸರ್.
ನಮ್ಮಲ್ಲಿ ಒಳ್ಳೆ ಗುಣಮಟ್ಟದ ಫೀಡು ಮತ್ತು ಮೆಡಿಸನ್ನು, ಚಾಪ್ ಕಟ್ರು, ಮಿಲ್ಕಿಂಗ್ ಮಿಷನ್ನು ಮತ್ತು ಮ್ಯಾಟ್ಗಳು, ಮತ್ತು ಅದ್ರ ಜೊತೆಗೆ ನಮ್ಮದು ಡಿ NISARGA ಡೈರಿ ಫಾರ್ಮ್ ಅಂತ ಇದೆ ಹಾಸನ ಹಾಸನ ಅದರಲ್ಲಿ ಒಳ್ಳೆ ಹಸುಗಳು ಮತ್ತು ಕರುಗಳು.
ಹಾಂ ಹ್ಞೂ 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 ಹಾಂ ಹ್ಞೂ
ಒಬ್ಬ ರೈತ ಬಂದರೆ ಅವನಿಗೆ ಅವಶ್ಯಕತೆ ಇರುವಂಥ ಪ್ರತಿ ಒಂದು ನಮ್ಮಲ್ಲೇ ಸಿಗಬೇಕು ಅನ್ನೋ ಕಾನ್ಸೆಪ್ಟ್ನಲ್ಲಿ ಈ ಶಾಪ್ ಮಾಡಿದೀವಿ ನಾವು.
ಹ್ಞೂ ಡೆಫಿನೆಟ್ಲಿ.
ಹ್ಮ್
ಇದು ಹಸು ಕೊಡೋದ್ರ ಜೊತೆಗೆ ಬ್ರೀಡಿಂಗ್ ಕರುಗಳು ಕೊಡೋ ಜೊತೆಗೆ ಫೀಡ್ ಕೆಲಸ ಮಾಡ್ತಿದ್ದೀರಾ, ಒಳ್ಳೆ ಒಳ್ಳೆ ಫೀಡ್ ಕೊಡ್ತಾ ಇದ್ದೀರಾ.
ಹೌದು.
ಇವತ್ತು ನಾನು ಕೇಳಿದ್ದು ಕರ್ನಾಟಕದಲ್ಲಿ ಫೀಡಿಂಗಲ್ಲಿ ಯಾವ್ದು ಕ್ವಾಲಿಟಿ ಕೊಡಬೇಕು ಅಂತ ನೀವೇ ಇರೋದೀಗ.
ಹ್ಮ್ ಹೌದು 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 ಸರ್.
ಆಲ್ಮೋಸ್ಟ್ ಯಾರೂ ಇಲ್ಲ, ನಾನು ನೋಡ್ದಂಗೆ ಭಾಳ ಡೀಲರಿಗೆ ನೋಡಿದ್ದೀನಿ, ನಿಮ್ಮಷ್ಟು ವರ್ಕ್ ಯಾರೂ ಮಾಡ್ತಾ ಇಲ್ಲ, ನಿಮ್ಮ ಸೇಲು ಯಾರೂ ಮಾಡ್ತಾ ಇಲ್ಲ.
ಹೌದು ಹೌದು
ಸೊ ಹಾಗಾಗಿ ಬಂದ ರೈತರಿಗೆ ನಿಮ್ಮ ನಂಬರ್ ಅವೈಲೇಬಲ್ ಕೊಟ್ಟಿರ್ತೀನಿ, ಅವರಿಗೆ ಯಾವ ಫೀಡ್ ಹಾಕಬೇಕು, ಏನು ಮಾಡಬೇಕು ಸ್ವಲ್ಪ ಅವ್ರಿಗೆ ವಿಷಯ ತಿಳಿಸಿ ಸರ್.
ಹೌದು ಖಂಡಿತ.
ಯಾಕಂದರೆ ಇನ್ನೂ ಭಾಳ ಹಿಂದಿದ್ದಾರೆ ಜನ, ಏನಂದರೆ ಇನ್ನೂ ಹಳೆ ಕಾಲದ ಹಳೆ ಪದ್ಧತಿಯಲ್ಲಿದ್ದಾರೆ.
ಹೌದು ಹೌದು
ಅವರಿಗೆ ಒಳ್ಳೆ ಬ್ರೀಡ್ ಬೆಳೆಸಬೇಕು.
ಹೌದು
ನಿಮ್ಮಲ್ಲಿರೋ ಒಂದು ಸಾವಿರ ಒಂದೂವರೆ ಸಾವಿರ ಕೆ ಜಿ ಹಸುಗಳಿದ್ದಾವೆ, ಹೇಗೆ ಬಾಡಿ ಗ್ರೋತ್ ಮಾಡಿದ್ರಿ, ಯಾವ ಫೀಡ್ ಮಾಡಿದ್ರಿ, ಅವೆಲ್ಲ ಸ್ವಲ್ಪ ತಿಳಿಸಿ ತಿಳಿಸಿ ಸ್ವಲ್ಪ ಮೋಟಿವೇಶನ್ ಮಾಡಿ.
ಹೌದು ಹೌದು ಹಾಂ
ನಿಮ್ಮ ಅಡ್ರೆಸ್ ಒಂದು ಸ್ವಲ್ಪ ಹೇಳಿ ಸರ್.
ಖಂಡಿತ. ಹಾಸನದಲ್ಲಿ ಸಂತೆಪೇಟೆ ಸರ್ಕಲ್ಲು, ಸಂತೆಪೇಟೆ ಸರ್ಕಲ್ನಲ್ಲಿ ಭಾರತಿ ವೆಟ್ ಫಾರ್ಮಾ ಅಂತ, ಭಾರತಿ ವೆಟ್ ಫಾರ್ಮಾ ಅಂತ ಬೋರ್ಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಪಕ್ಕದಲ್ಲಿ NISARGA ಡೈರಿ ಫಾರ್ಮ್ ಅಂತ ಬೋರ್ಡು ಇದೆ.
NISARGA ಡೈರಿ ಫಾರ್ಮಿಂದು ನಂಬರ್ ಹೇಳಿ ಸರ್ ನೀವು.
Nine zero nine zero three nine zero three six two three
ಹಾಂ six nine zero three six two three eight five four three.
eight five four three.
ಹಾಂ ನೋಡಿ, ಅವ್ರ ನಂಬರ್ ಮರ್ತೋಗ್ಬಿಟ್ಟಿದೆ ಅವರಿಗೆ.
ಇಲ್ಲ
Nine zero three six two three eight five four three ನಂಬರಿಗೆ ಕಾಲ್ ಮಾಡ್ಕೊಳ್ಳಿ.
ಫೋರ್ ತ್ರೀ. ಹ್ಞೂ
ನಿಮಗೆ ಫೀಡ್ ಬೇಕು, ನಿಮಗೆ ಮೆಡಿಸಿನ್ಸ್ ಬೇಕು, ನಿಮಗೆ ಚಾಪ್ ಕಟ್ರ್ ಬೇಕು, ಒಳ್ಳೆ ಕರು ಬೇಕು, ಒಳ್ಳೆ ಹಸು ಬೇಕು, ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
milking machine milking machine mat ಪ್ರತಿ ಒಂದು.
A to Z dairy ಫಾರ್ಮಿಗೆ related, ಅದ್ರ ಜೊತೆಗೆ ಮೇಕೆ ಕುರಿಗಳಿಗೆ ಫೀಡು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಫೆಸಿಲಿಟೀಸ್ ಅವೈಲೇಬಲ್ ಕೊಡ್ತೀರಾ.
ಹೌದು ಹೌದು ಖಂಡಿ ಖಂಡಿತ ಖಂಡಿತ.
ಮಾಡಿ ಸರ್, ಒಳ್ಳೇದಾಗಲಿ.
ಹೌದು
NISARGA ಡೈರಿ ಫಾರ್ಮ್ ವತಿಯಿಂದ ನಿಮ್ಮ ಹತ್ರ ಬಂದಿದ್ದೀವಿ, ರೈತರಿಗೆ ಭಾಳ ಅನುಕೂಲ ಮಾಡ್ಕೊಡ್ತೀರಾ, ಇನ್ನೂ ಭಾಳಷ್ಟು ಕೆಲಸ ಮಾಡಿ, ಒಳ್ಳೇದಾಗಲಿ.
ಹೌದು.
ಹಾಂ
ನಮ್ಮ ಕಾನ್ಸೆಪ್ಟೇ ಅದು ಸರ್.
ಹ್ಞೂ ಹ್ಞೂ
ರೈತರು ಬರ್ತಾರೆ, ಪಾಪ ಅವ್ರಿಗೆ ಒಂದ್ ಕಡೆ ಮೆಡಿಸಿನ್ ತರಕ್ ಹೋಗ್ತಾರೆ, ಒಂದ್ ಒಂದ್ ಕಡೆ ಹಾಲಿನ ಮಿಷನ್ ಹುಡ್ಕೊಂಡು ಹೋಗ್ತಾರೆ, ಒಂದ್ ಕಡೆಗೆ ಹುಲ್ ಕಟ್ ಮಾಡೋ ಮಿಷಿನ್ ಹುಡ್ಕೊಂಡು ಹೋಗ್ತಾರೆ, ಮ್ಯಾಟ್ ಎಲ್ಲೋ ಒಂದ್ ಕಡೆ ಹೋಗ್ತಾರೆ.
ಹ್ಞೂ ಹಾಂ ಹ್ಞೂ
ಯಾರು ಎಲ್ಲೂ ಹೋಗಬಾರದು. ಒಬ್ರು ನಮ್ಮ ಸ್ನೇಹಿತರು ಮಾತಾಡ್ಸಿ.
ಇವರು ಫೀಡ್ ತೊಗೊಳಕ್ಕೆ ಬಂದಿರೋದಾ? ಯಾವೂರು ಸರ್?
ಸರ್, ನಂದು ಹಳೇಬೀಡು.
ಹಳೆಬೀಡು.
ಹಾಂ, ಹೌದು.
ಫೀಡ್ ತೊಗೊಳಕ್ಕೆ ಬಂದಿದ್ದೀರಾ? ಯಾವ ತೊಗೊಂಡಿದ್ದೀರಾ ಫೀಡು?
ಈ ನಿಸರ್ಗ ತಗೊಂಡಿದ್ದೀನಿ.
ನಿಸರ್ಗ. ನೋಡಿ ಸರ್, ಒಂದು ಸಲ ಬಳಸಿ, ಒನ್ ವೀಕಲ್ಲಿ ರಿಸಲ್ಟ್ ಹೇಳಬೇಕು ಯಾವ ರೀತಿ ಇದೆ, ಹಸುಗಳ ಬಾಡಿ ವೇಟು ಎಲ್ಲದನ್ನ ತಿಳಿಸ್ಬೇಕು.
ಓಕೆ ಓಕೆ ಓಕೆ.
ತಿಳಿಸಿದಾಗ ಬೇರೆಯವ್ರಿಗೂ ಅನುಕೂಲ ಆಗುತ್ತಲ್ವಾ?
ಹೌದು ಹೌದು ಹೌದು.
ನಿಮಗೆ ಸೈಲೇಜ್ ಇಲ್ದಂಗೆ ಯಾವ ರೀತಿ ಹಸು ಮೇಂಟೈನ್ ಮಾಡ್ಬೋದು ಇದರಲ್ಲಿ ಸಾಧ್ಯತೆ ಇದೆ. ಅದಾ ಯಾವುದು ಹೊಳೆ ನರಸೀಪುರ ಅಂದ್ರ ಹಳೆಬೀಡು.
ಓಕೆ ಓಕೆ. ಅಲ್ಲ, ಹಳೇಬೀಡು. ಹಳೇಬೀಡು.
ಬನ್ನಿ, ಸರ್ವಿಸ್ ಚೆನ್ನಾಗಿದೆಯಲ್ಲ ಸಾಹೇಬ್ರದು, ಒಳ್ಳೇದಾಗಲಿ.
ಇದೆ ಇದೆ ಇದೆ.
ಹಾಂ, okay sir, thank you.
Thank you sir.
ಹಾಂ, ಓಕೆ.